ವೀಕ್ಷಕರೇ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಒಂದು ಸಭೆ ನಡೀತು. ಇಲ್ಲಿ ಸಚಿವ ಸಂಪುಟ ಸಭೆ ಅನ್ನೋದು ನಡೀತು. ಇಲ್ಲಿ ತುಂಬ ಅಂತಂದರೆ ತುಂಬ ಡೇಸ್ ಆಗಿತ್ತು, ಯಾವುದೇ ರೀತಿ ಒಂದು ಸಭೆಯನ್ನು ಇಲ್ಲಿ ಸಿ ಎಂ ಸಿದ್ದರಾಮಯ್ಯನವರು ಸಚಿವರಿಗೆ ಹೇಳಿರಲಿಲ್ಲ. ಇದೀಗ ಎಲ್ಲ ಸಚಿವರನ್ನು ಕರೆಸಿ ಒಂದು ಸಭೆಯನ್ನು ನಡೆಸಿರುವಂಥದ್ದು ಸಿ ಎಂ ಸಿದ್ದರಾಮಯ್ಯನವರು. ಆ ಸಭೆಯಲ್ಲಿ ಏನು ತಿಳಿಸಿದ್ದಾರೆ, ಏನು ಮಾತನಾಡಿದ್ದಾರೆ, ಇದರ ಬಗ್ಗೆ ಕೊನೆಗೂ ಕೂಡ ಇಲ್ಲಿ ಸಿ ಎಂ ಸಿದ್ದರಾಮಯ್ಯನವರ ಒಂದು ಪ್ರತಿಕ್ರಿಯೆಯನ್ನು ಕೊಟ್ಟಿರುವಂಥದ್ದು, ಅವರೇ ಒಂದು ಹೇಳಿಕೆಯನ್ನು ಹೇಳಿರುವಂಥದ್ದು, ಒಂದು ಸ್ಪಷ್ಟನೆಯನ್ನು ಕೊಟ್ಟಿರುವಂಥದ್ದು ಇಲ್ಲಿ ಗೃಹಲಕ್ಷ್ಮಿ ಮತ್ತು ಇನ್ನಿತರ ಈ ನಾಲ್ಕು ಯೋಜನೆಗಳ ಬಗ್ಗೆ. ಇಲ್ಲಿ ಗೃಹಲಕ್ಷ್ಮಿ, ಗೃಹಜ್ಯೋತಿ, ಅನ್ನಭಾಗ್ಯ, ಯುವನಿಧಿ ಹಾಗೂ ಶಕ್ತಿ ಯೋಜನೆ, ಈ ಐದು ಯೋಜನೆಗಳನ್ನು ನೀವು ಯಾವುದಾದ್ರೂ ಒಂದು ಯೋಜನೆಯನ್ನು ಕೂಡ ಪಡಿತಾ ಇದ್ದೀರಾ ಅಂತಂದರೆ ಸೊ ಈ ವಿಡಿಯೋ ನಿಮಗೆ ವೀಕ್ಷಕರೇ, ಇದು ತುಂಬ ಅಂತಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ವಿಡಿಯೋ ಆಗಿರುತ್ತೆ. ಯಾಕಂತಂದರೆ ಸ್ವತಃ ಸಿ ಎಂ ಸಿದ್ದರಾಮಯ್ಯನವರೇ ಒಂದು ಇಲ್ಲಿ ಕ್ಲಾರಿಫಿಕೇಶನನ್ನು ಪ್ರತಿಯೊಬ್ಬರಿಗೂ ಕೂಡ ಕೊಟ್ಟಿರುವಂಥದ್ದು. ಈ ಐದು ಯೋಜನೆಗಳ ಬಗ್ಗೆ ಅವರು ಇಲ್ಲಿ ಎಲ್ಲ ಸಚಿವರನ್ನು ಕರೆಸಿಬಿಟ್ಟು ಒಂದು ಸಭೆಯನ್ನು ತಗೊಂಡ್ರು. ಆ ಸಭೆಯಲ್ಲಿ ಏನು ಹೇಳಿದ್ದಾರೆ ಅಂತ ನಾನು ನಿಮಗೆ ಈ ವಿಡಿಯೋ ಮುಖಾಂತರ ತಿಳಿಸ್ತೇನೆ. ಈ ವಿಡಿಯೋನ ನೋಡ್ತಾ ಇರುವಂತಹ ಪ್ರತಿಯೊಬ್ಬ ವೀಕ್ಷಕರು ಕೂಡ ಈ ವಿಡಿಯೋನ ಕೊನೆವರೆಗೂ ನೋಡಿ, ಕೊನೆವರೆಗೂ ನೋಡಿ, ಕೊನೆವರೆಗೂ ನೀವು ಈ ವಿಡಿಯೋನ ವಾಚ್ ಮಾಡಿ. Because ನಾನು ಹೇಳೋದು ನಿಮಗೆ ಅರ್ಥ ಆಗಬೇಕು ಅಂತಂದರೆ ಈ ವಿಡಿಯೋನ ನೋಡ್ತಾ ಇರುವಂತಹ ಪ್ರತಿಯೊಬ್ಬ ವೀಕ್ಷಕರು ಕೂಡ ಈ ವಿಡಿಯೋನ ಕೊನೆಯ ತನಕನೇ ವಾಚ್ ಮಾಡಿ, ಕೊನೆ ತನಕನೇ ವಾಚ್ ಮಾಡಿ, ದಯವಿಟ್ಟು ಸ್ಕಿಪ್ ಮಾಡಬೇಡಿ. ಸೊ ನಾನು ಕೊನೆ ತನಕ ವಾಚ್ ಮಾಡಿ ಅಂತ ಹೇಳೋದು ನಿಮಗೆ ಡಿಸ್ಟರ್ಬ್ ಅಂತ ಅನಿಸ್ಬೋದು, ಬಟ್ ನಾನು ಯಾಕೆ ಹೇಳ್ತೇನೆ ಅಂತಂದರೆ ನಾನು ಇಷ್ಟು ಹೇಳಿದರೂ ಕೂಡ ನೀವು ಕೊನೆ ತನಕ ವಾಚ್ ಮಾಡೋದಿಲ್ಲ, ಹಾಗಾಗಿ ಹೇಳಿದ್ದು. ಸೊ ಪ್ರತಿಯೊಬ್ಬರು ಕೂಡ ಕೊನೆ ತನಕ ನೋಡಿ. ಓಕೆ, ಹಾಗಾದರೆ ಇಲ್ಲಿ ಈ ಸಚಿವ ಸಂಪುಟ ಸಭೆಯಲ್ಲಿ ಏನೇನೋ ಇಲ್ಲಿ ಇವರು ತೀರ್ಮಾನ ಮಾಡಿದ್ದಾರೆ ಅಂತ ನಾನು ನಿಮಗೆ ತಿಳಿಸಿ ಕೊಟ್ಬಿಡ್ತೇನೆ. ಇಲ್ಲಿ ಕೊನೆಗೂ ಕೂಡ ಸಿ ಎಂ ಸಿದ್ದರಾಮಯ್ಯನವರು ಹೇಳಿರುವಂತಹ ಈ ಅಪ್ಡೇಟ್ ಬಗ್ಗೆ ತಿಳಿಸಿಕೊಡ್ತಾನೆ. ವೀಕ್ಷಕರೇ ಬನ್ನಿ. ವೀಕ್ಷಕರೇ, ಇವೆಲ್ಲವನ್ನು ತಿಳ್ಕೊಳ್ಳೋಕ್ಕಿಂತ ಮೊದಲು ನಾನು ನಿಮಗೆ ಒಂದು ಚಿಕ್ಕ ರಿಕ್ವೆಸ್ಟನ್ನು ಕೇಳ್ತಾನೆ. ಏನಪ್ಪ ಅಂತಂದರೆ ನಾನು ನಿಮಗೆ ಒರಿಜಿನಲ್ ಇನ್ಫಾರ್ಮೇಷನ್ ಮಾತ್ರನೇ ಕೊಡ್ತೇನೆ. ಯಾವುದೇ ರೀತಿ ಬೇಡದೆ ಇರುವಂತಹ ವೀಡಿಯೋಸ್ಗಳನ್ನ ಯಾವತ್ತೂ ಕೂಡ ಅಪ್ಲೋಡ್ ಮಾಡೋದಿಲ್ಲ. ನೀವೆಲ್ಲರೂ ಕೂಡ ನನ್ನ ನಂಬಿ ಸಬ್ಸ್ಕ್ರೈಬ್ ಆಗೋದ್ರಿಂದ ನಿಮಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ಯೂಸ್ಫುಲ್ ಆಗೇ ಆಗುತ್ತೆ ಅಂತ ನಾನು ನಿಮಗೆ ಒಂದು ಭರವಸೆಯನ್ನು ಕೊಡ್ತಾ ಇದ್ದೇನೆ. ವೀಕ್ಷಕರೇ, ಈಗಾಗಲೇ ಸಾಕಷ್ಟು ಜನರಿಗೆ ಹೆಲ್ಪ್ ಆಗಿದೆ, ಸೊ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಯಾರಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸೊ ಸಬ್ಸ್ಕ್ರೈಬ್ ಮಾಡಿಕೊಂಡು ಇಲ್ಲಿ ಬೆಲ್ ಐಕಾನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದು ಕೂಡ ಸಂಪೂರ್ಣವಾಗಿ ಉಚಿತನೇ ಇರುತ್ತೆ. ಸೊ ನಾವು ಯಾವುದೇ ರೀತಿ ಡಿಸ್ಟರ್ಬ್ ಆಗುವಂತಹ ಫೇಕ್ ನ್ಯೂಸನ್ನು ಯಾವತ್ತೂ ಕೂಡ ಅಪ್ಲೋಡ್ ಮಾಡೋದಿಲ್ಲ. ನಾವು ನಿಮಗೆ ಒರಿಜಿನಲ್ ಕಂಟೆಂಟನ್ನು ಮಾತ್ರನೇ ಕೊಡ್ತೇವೆ. ಸೊ ಯಾರಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ವೀಕ್ಷಕರೇ. ಅದ್ರ ಜೊತೆಗೆ ಯಾರಿನ್ನೂ ಈ ವಿಡಿಯೋನ ನೋಡ್ತಾ ಇದ್ದೀರಾ ಬಟ್ ಇನ್ನೂ ಕೂಡ ಲೈಕ್ ಮಾಡಿಲ್ಲ ಅಂತಂದರೆ ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ ವೀಕ್ಷಕರೇ. ಈ ವಿಡಿಯೋನ ನೋಡ್ತಾ ಇರುವಂತಹ ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ. ಯಾಕಂತಂದರೆ ನಾನು ಕೂಡ ಒಂದು ವಿಡಿಯೋ ಮಾಡಬೇಕು ಅಂತಂದರೆ ಸಾಕಷ್ಟು ಶ್ರಮ ಪಟ್ಟಿರ್ತಾನೆ. ನನ್ನ ಶ್ರಮಕ್ಕೆ ಪ್ರತಿಫಲವಾಗಿ ನಿಮ್ಮಿಂದ ಲೈಕನ್ನು ಕೇಳ್ತಾ ಇದ್ದಾನೆ. ಸೊ ನಿಮ್ಮ ಎಡಗಡೆ ಸೈಡು ಒಂದೇ ಒಂದು ಲೈಕ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನಾನು ನಿಮ್ಮಿಂದ ಎಲ್ಲರಿಂದನೂ ಕೂಡ ಇಲ್ಲಿ ಫೈವ್ ಹಂಡ್ರೆಡ್ ಲೈಕ್ಸನ್ನು ಕೇಳ್ತಾ ಇದ್ದಾನೆ. ಸೊ ಫೈವ್ ಹಂಡ್ರೆಡ್ ಬೇಡ, ಒಂದು ಸಾವಿರ ಲೈಕ್ಸನ್ನು ಕೇಳ್ತಾನೆ. ಸೊ ನೀವು ಮಾಡ್ತಿರೋ ಇಲ್ವಾ ಅಂತ ನಾನು ನೋಡ್ತಾನೆ. ಸೊ ನೀವೆಲ್ಲರೂ ಕೂಡ ಮಾಡಿದರೆ ಖಂಡಿತ ಹಾಗೆ ಆಗುತ್ತೆ. ಸೊ ಪ್ರತಿಯೊಬ್ಬರು ಕೂಡ ಮಾಡಿ ವೀಕ್ಷಕರೇ. ಓಕೆ, ಇವಾಗ ತಡ ಮಾಡೋದು ಬೇಡ, ಬನ್ನಿ ಇವಾಗ ನೇರವಾಗಿ ವಿಷಯಕ್ಕೆ ಬರ್ತಾನೆ. ಇಲ್ಲಿ ಗೃಹಲಕ್ಷ್ಮಿ, ಗೃಹಜ್ಯೋತಿ, ಅನ್ನಭಾಗ್ಯ ಹಾಗೂ ಯುವನಿಧಿ ಮತ್ತು ಶಕ್ತಿ ಯೋಜನೆ, ಈ ಐದು ಯೋಜನೆಗೆ ಬಂದಿರುವಂತಹ ಸಚಿವ ಸಂಪುಟದಲ್ಲಿ ಮಾತನಾಡಿರುವಂತಹ ಈ ಅಪ್ಡೇಟ್ಗಳ ಬಗ್ಗೆ ನಾನು ಇವಾಗ ತಿಳಿಸಿಕೊಡ್ತೇನೆ, ಬನ್ನಿ. ಇಲ್ಲಿ ಈ ಗ್ಯಾರಂಟಿ ಯೋಜನೆಗಳಿಂದ ಜನರಿಗೆ ತುಂಬ ಅಂತಂದರೆ ತುಂಬಾ ಹೆಲ್ಪ್ ಆಗಿದೆ. ಸೊ ಇನ್ಮೇಲೆ ನಾವು ಕೂಡ ನಾವು ಈ ಗ್ಯಾರಂಟಿ ಯೋಜನೆಗಳನ್ನು ಮುಂದುವರಿಸುವಂತಹ ಒಂದು ಕೆಲಸನ ನಾವು ಮಾಡ್ತಾ ಇದ್ದೇವೆ.
ಈ ಗ್ಯಾರಂಟಿ ಯೋಜನೆಗಳು ಸಾಕಷ್ಟು ಜನರಿಗೆ ಇವು ತುಂಬ ಒಳ್ಳೆಯ ಪ್ರತಿಕ್ರಿಯೆಯನ್ನು ತಲುಪಿಸಿದಾವೆ. ಇನ್ನು ಕೆಲವೊಂದಿಷ್ಟು ಜನರಿಗೆ ತಲುಪಿಸಿಲ್ಲ. ಯಾಕಂತಂದರೆ ಅವರ ಡಾಕ್ಯುಮೆಂಟ್ಸಲ್ಲಿ ಏನಾದರೂ ಪ್ರಾಬ್ಲಮ್ ಆಗಿರುತ್ತೆ, ಮತ್ತು ಇನ್ನಿತರೆ ಏನೋ ಒಂದು ಪ್ರಾಬ್ಲಮ್ ಆಗಿರುತ್ತೆ. ಅಂಥವರಿಗೆ ನಾವು ಒಂದಿಷ್ಟು ಮಾಹಿತಿಯನ್ನು ನಾವು ಅವರಿಗೆ ಕೊಡಬೇಕು ಅನ್ನುವಂತಹ ಒಂದು ಉದ್ದೇಶವನ್ನು ಇಲ್ಲಿ ಸಿದ್ದರಾಮಯ್ಯನವರು ಮಾತನಾಡಿರುವಂಥದ್ದು. ಇದಷ್ಟೇ ಅಲ್ಲದೆ ಇನ್ನೂ ಕೂಡ ಮಾತನಾಡಿದ್ದಾರೆ. ಏನು ಹೇಳಿದ್ದಾರೆ ಅಂತಂದರೆ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯಿಂದ ಸಾಕಷ್ಟು ಜನರಿಗೆ ಇಲ್ಲಿ ಮಹಿಳೆಯರಿಗೆ ಹೆಲ್ಪ್ ಆಗಿದೆ. ಇಲ್ಲಿ ಅವರ ಇಲ್ಲಿ ಹಾಸ್ಪಿಟಲ್ಗೂ ಕೂಡ ಅವರು ತೋರಿಸಿದ್ದಾರೆ. ಎಷ್ಟು ಜನರು ಅವರ ಹಾಸ್ಪಿಟಲ್ ಖರ್ಚಿಗೆ ಅವರಿಗೆ ದುಡ್ಡಿರಲಿಲ್ಲ, ಸೊ ಅಂಥವರಿಗೆ ಇಲ್ಲಿ ಹೆಲ್ಪ್ ಆಗಿದೆ. ಅದಲ್ಲದೆ ಇಲ್ಲಿ ತುಂಬ ಜನರು ಮಹಿಳೆಯರು ನಮ್ಮನ್ನು ನಂಬಿದ್ದಾರೆ. ಅಂಥವರಿಗೋಸ್ಕರನಾದರೂ ನಾವು ಇಲ್ಲಿ ಐದು ಯೋ ಏನು ಗ್ಯಾರಂಟಿಗಳಿದಾವೆಲ್ಲ, ಈ ಐದು ಗ್ಯಾರಂಟಿಗಳನ್ನು ನಾವು ಮುಂದುವರಿಸಲೇಬೇಕು ಅನ್ನುವಂತಹ ಒಂದು ಮಾಹಿತಿಯನ್ನು ಇದೀಗ ಇಲ್ಲಿ ಏನು ನಮ್ಮ ಸಿ ಎಂ ಸಿದ್ದರಾಮಯ್ಯನವರು ತಿಳಿಸಿರುವಂಥದ್ದು. ಇದಕ್ಕೆ ಸ್ವಲ್ಪ ಜನರು ಸಚಿವರು ಇದಕ್ಕೆ ಬ್ಯಾಡ್ ಒಪಿನಿಯನನ್ನು ಕೊಟ್ಟಿರುವಂಥದ್ದು. ಇಲ್ಲಿ ನೋಡಿ ಸರ್, ನೀವು ನಿಮ್ಮ ಮಾತು ಇಲ್ಲಿ ನಿಜ, ಆದರೆ ಇಲ್ಲಿ ಗೃಹಲಕ್ಷ್ಮಿ ಮಹಿಳೆಯರು ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಕೇವಲ ಬಿ ಜೆ ಪಿಗೆ ತುಂಬಾ ಓಟ್ ಹಾಕಿದ್ದಾರೆ, ನಮ್ಮ ಕಾಂಗ್ರೆಸ್ಗೆ ಇವರು ಓಟ್ ಹಾಕಿಲ್ಲ. ಸೊ ಈ ಐದು ಗ್ಯಾರಂಟಿಗಳನ್ನು ಕೂಡ ನಾವು ಕೊಟ್ಟಿದ್ದೇವೆ. ಸೊ ಇಷ್ಟೆಲ್ಲ ಖರ್ಚನ್ನು ನಾವು ಮಾಡ್ತಾ ಇದ್ದೇವೆ. ಶಕ್ತಿ ಯೋಜನೆಯಿಂದ ಫ್ರೀಯಾಗಿ ಇಲ್ಲಿ ಮಹಿಳೆಯರು ಅಡ್ಡಾಡ್ತಾ ಇದ್ದಾರೆ. ಸೊ ಇಷ್ಟೆಲ್ಲ ಕೊಟ್ಟರೂ ಕೂಡ ಇವರು ನಮಗೆ ತುಂಬ ಸೋಲನ್ನು ಕಂಡಿರುವಂಥದ್ದು ಇದೊಂದು ಆಶ್ಚರ್ಯಕರವಾಗಿದೆ. ಹಾಗಾಗಿ ಇದಕ್ಕೆ ನೀವು ಏನಾದರೂ ಒಂದು ಅಪ್ಡೇಟನ್ನು ಕೊಡಿ ಅಂತ ಸಚಿವರು ಕೇಳ್ತಾರೆ. ಅದಕ್ಕೆ ಸಿ ಎಂ ಸಿದ್ದರಾಮಯ್ಯನವರು ಉತ್ತರಿಸುತ್ತಾರೆ, ಇಲ್ಲ, ಇದರಿಂದ ಏನೋ ಕೆಲವೊಂದು ಕಡೆ ಏನೋ ತಪ್ಪಾಗಿದೆ, ಒಪ್ಕೊಳ್ಳೋಣ, ಆದರೆ ಇಲ್ಲಿ ಮಹಿಳೆಯರಿಗೆ ಸಾಕಷ್ಟು ಜನರಿಗೆ ಹೆಲ್ಪ್ ಆಗಿದೆ, ಸೊ ಇದನ್ನು ನಾವು ಕಂಟಿನ್ಯೂ ಮಾಡೋಣ ಅಂತ ಇಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸನ್ನು ಕೊಟ್ಟಿರುವಂಥದ್ದು. ಸೊ ಇಷ್ಟೆಲ್ಲ ಸಚಿವರು ಹೇಳಿದರೂ ಕೂಡ ಆ ಸಚಿವರ ಮಾತನ್ನು ಕೇಳದೆ ಈ ಐದು ಗ್ಯಾರಂಟಿಗಳನ್ನು ಇವರು ಕಂಟಿನ್ಯೂ ಮಾಡ್ತವೆ. ಅದಷ್ಟೇ ಅಲ್ಲದೆ ಕ್ರಾಸ್ ವೆರಿಫಿಕೇಷನನ್ನು ಮಾಡಬೇಕು. ಯಾರ್ಯಾರಿಗೆ ಈ ಐದು ಗ್ಯಾರಂಟಿಗಳು ಹೋಗ್ತಾ ಇಲ್ಲ ಅಂಥವ್ರಿಗೂ ಕೂಡ ಈ ಐದು ಗ್ಯಾರಂಟಿಗಳನ್ನು ತಲುಪಿಸಬೇಕು ಅನ್ನುವಂತಹ ಒಂದು ಭರ್ಜರಿ ನ್ಯೂಸನ್ನು ಇದೀಗ ಸಿ ಎಂ ಸಿದ್ದರಾಮಯ್ಯನವರು ಪ್ರತಿಯೊಬ್ಬರಿಗೂ ಕೂಡ ಕೊಟ್ಟಿದ್ದಾರೆ ವೀಕ್ಷಕರೇ. ಇದಷ್ಟೇ ಅಲ್ಲದೆ ಇಲ್ಲಿ ಸಿದ್ದರಾಮಯ್ಯನವರು ಏನು ತಿಳಿಸಿದ್ದಾರೆ ಅಂತಂದರೆ, ಇವಾಗ ಶಕ್ತಿ ಯೋಜನೆಯಿಂದ ಸಾಕಷ್ಟು ಜನರಿಗೆ ಅಂತಂದರೆ ಮಹಿಳೆಯರಿಗೆ ಇವಾಗ ತುಂಬ ರಶ್ ಆಗಿ ಬಸ್ ಹೋಗ್ತಾ ಇದೆ. ಅಂತಂದರೆ ಬಸ್ಸು ಇಲ್ಲಿ ಇಲ್ಲಿ ಐವತ್ತು ಜನವನ್ನು ಹಿಡಿಸುವಂತಹ ಬಸ್ಸು ಅದರಲ್ಲಿ ನೂರು ಜನ ತುಂಬ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಇದರಿಂದ ತುಂಬ ವಿದ್ಯಾರ್ಥಿಗಳಿಗೆ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ. ಮತ್ತು ಇಲ್ಲಿ ಗರ್ಭಿಣಿಯಾಗಿರುವಂತಹ ಮಹಿಳೆಯರಿಗೂ ಕೂಡ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ. ಅದ್ರ ಜೊತೆಗೇ ವಯಸ್ಸಾಗಿರುವಂತಹ ಇಲ್ಲಿ ಏನೋ ಅಜ್ಜ ಅಜ್ಜಿಯರಿಗೂ ಕೂಡ ಇಲ್ಲಿ ತುಂಬ ಅಂದರೆ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ. ಸೊ ಇದೆಲ್ಲವನ್ನು ನಾವು ತೊಲಗಿಸೋಣ ಅಂತ ಅಂದ್ಕೊಂಡು ಇನ್ನೂ ಅನೇಕ ಬಸ್ಗಳನ್ನು ಇವರು ಬಿಡ್ತಾರೆ. ಸೊ ಇನ್ನೂ ಅನೇಕ ಏನು ನಿಮಗೆ ಹೆಲ್ಪನ್ನು ನಾವು ಮಾಡ್ತೇವೆ ಅಂತ ಇಲ್ಲಿ ಸಿ ಎಂ ಸಿದ್ದರಾಮಯ್ಯನವರು ಪ್ರತಿಯೊಬ್ಬರಿಗೂ ಕೂಡ ಈ ಸಚಿವ ಒಂದು ಸಭೆಯಲ್ಲಿ ಒಂದು ಬಿಗ್ ಅಪ್ಡೇಟನ್ನು ಕೊಟ್ಟಿರುವಂಥದ್ದು ವೀಕ್ಷಕರೇ. ಸೊ ಇದು ತುಂಬ ಜನರಿಗೆ ಇಷ್ಟ ಕೂಡ ಆಗ್ಬೋದು, ಕೆಲವೊಬ್ಬರಿಗೆ ಇದು ಏನಪ್ಪ ಇದೇ ಗೋಳು ಅಂತಲೂ ಕೂಡ ಅಂತಾರೆ. ಸೊ ಏನು ಮಾಡಲಿಕ್ಕೆ ಆಗೋದಿಲ್ಲ. ಸೊ ಆದರೂ ಕೂಡ ಇಷ್ಟೆಲ್ಲನೂ ಕೂಡ ಇವರು ಮಾಡ್ತಾ ಇದ್ದಾರೆ ಅಂತಂದರೆ ಇದೊಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ಕರ್ನಾಟಕದಲ್ಲಿ ಇರುವಂತಹ ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ ನೀವು ಈ ವಿಡಿಯೋನ ಶೇರ್ ಮಾಡಿ. ಇಲ್ಲಿ ಏನು ನೀವು ಫ್ರೀ ಬಸ್ಸಿಂದ ತುಂಬಾ ಪ್ರಾಬ್ಲಮ್ ಆಗ್ತಾ ಇತ್ತು ಅಂತಿದ್ರಲ್ಲ, ಸೊ ಅದನ್ನು ಕೂಡ ಇವರು ಹೋಗಲಾಡಿಸ್ತಾರಂತೆ. ಯಾಕಂತಂದರೆ ಇವಾಗ ನಿಮ್ಮ ಊರಿಗೆ ಫಾರ್ ಎಕ್ಸಾಂಪಲ್ ಆಗಿ ಇಲ್ಲಿ ನಾಲ್ಕು ಸರಿ ಬಸ್ ಬಂತು ಅಂತ ಬರ್ತಾ ಇತ್ತು ಅಂತಂದರೆ ಈ ಸರಿ ಅದನ್ನು ಏನು ಮಾಡ್ತಾ ಇದ್ದಾರೆ ಅಂತಂದರೆ ಇಲ್ಲಿ ಇಂಟು ಒನ್ ಪಾಯಿಂಟ್ ಫೈವ್ ಆಗಿ ಅಂತಂದರೆ ನಾಲ್ಕು ಸರಿ ಬರ್ತಾ ಇತ್ತು ಅಂತಂದರೆ ಅದು ಆರರಿಂದ ಏಳು ಸರಿ ಇದು ಬರುತ್ತೆ ಅಂತಲೇ ಹೇಳ್ಬಹುದು. ಸೊ ಇದು ಭರ್ಜರಿ ಗುಡ್ ನ್ಯೂಸ್ ವೀಕ್ಷಕರೇ. ಪ್ರತಿಯೊಬ್ಬರಿಗೂ ಕೂಡ ನೀವು ಈ ವಿಡಿಯೋನ ಶೇರ್ ಮಾಡಿ. ನಿಮ್ಗೇನಾದರೂ ಈ ವಿಡಿಯೋ ಹೆಲ್ಪ್ ಆಗಿದ್ದರೆ ಸೊ ಕೆಳಗಡೆ ಕಾಮೆಂಟ್ನಲ್ಲಿ thanks ಅಂತ ಕಾಮೆಂಟ್ ಮಾಡಿ. ಮತ್ತು ನಿಮಗೆ ಇದೇ ತರಹದ ಒರಿಜಿನಲ್ ಇನ್ಫಾರ್ಮೇಷನ್ ತಗೊಂಡು ಮತ್ತೆ ಸಿಗ್ತೇನೆ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ.